ಈ ಕಾರ್ಯಕ್ರಮ ಮುಗಿದ ತಕ್ಷಣ ಶಿವಯೋಗಿ ಸಿದ್ದರಾಮೇಶ್ವರ ಅಂತ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ನಾಟಕವನ್ನ ಈ ವೇದಿಕೆ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪರಮ ಪೂಜ್ಯರ ಪಾದಾರವಿಂದಕ್ಕೆ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಿಸಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅನುಭವ ಮಂಟಪದ ಉತ್ಸವದ ಕಾರ್ಯಕ್ರಮದ ನಿಮಿತ್ತವಾಗಿ ಪರಮ ಪೂಜ್ಯರ ದಿವ್ಯ ಮಾರ್ಗದರ್ಶನದಲ್ಲಿ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದರಂದು ರಾಜ್ಯ ಮಟ್ಟದ ವಚನ ಕಂಠಪಾಠ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಅಲ್ಲಿ ಸುಮಾರು ಮೂರ್ನೂರು ಆ ವಚನ ಕಂಠಪಾಠವನ್ನು ಹೇಳಲಿಕ್ಕೆ ಮೂರ್ನೂರು ಜನರು ಅದರಲ್ಲಿ ಭಾಗಿಯಾಗಿದ್ದರು. ಅದರಲ್ಲಿ ಒಂದು ಸಾವಿರ ಹಾಂ ರೀ ಇದರ ದಾಸೋಹಿಗಳಾದಂತಹ ಸುಶೀಲಾ ದೇವಿ ಚಾರಿಟೇಬಲ್ ಟ್ರಸ್ಟ್ ಅವರಿಂದ ಈ ಒಂದು ವಚನ ಕಂಠಪಾಠ ಸ್ಪರ್ಧೆಯಲ್ಲಿ ಭಾಗಿಯಾದವರಿಗೆ ಭಕ್ತಿ ಕಾಣಿಕೆಯನ್ನು, ದಾಸೋಹ ವ್ಯವಸ್ಥೆಯನ್ನು ಅವರು ಕೈಗೊಂಡಿದ್ದಾರೆ. ಅದರ ಅಧ್ಯಕ್ಷರಾದಂತಹ ಕುಪೇಂದ್ರ ಪಾಟೀಲ್ ಸರ್ ಅವರು ಈ ವೇದಿಕೆಯ ಮೇಲೆ ಆಸೀನರಾಗಿದ್ದಾರೆ. ಈ ವಚನ ಕಂಠಪಾಠದಲ್ಲಿ ಸುಮಾರಾಗಿದ್ದು ನೋಡಿದ್ರೆ ಈ ವರ್ಷ ಪ್ರತಿ ವರ್ಷ ಸುಮಾರು ಹದಿನೆಂಟು ವರ್ಷಗಳಿಂದ ಪರಮಪೂಜ್ಯರ ದಿವ್ಯ ಸನ್ನಿಧಾನದಲ್ಲಿ ವಚನ ಕಂಠಪಾಠ ಸ್ಪರ್ಧೆ ನಡೀತಾ ಇದೆ. ಈ ವರ್ಷ ವರ್ಷಗಿನ ವರ್ಷ ವಚನವನ್ನು ಹೇಳುವಂತಹ ಸಂಖ್ಯೆ ನೋಡಿದ್ರ ನಮಗೆ ಬಹಳ ಖುಷಿ ಆಗ್ತಾ ಇದೆ. ಈ ವರ್ಷ ಶರಣಿ ನೀಲಾ ನಾಗಭೂಷಣ್ ಹಾಸನ್ದವರು ಒಂದು ಸಾವಿರದ ಒಂದು ನೂರ ಆರು ವಚನಗಳನ್ನು ಹೇಳುವ ಮುಖಾಂತರ ರಾಜ್ಯ ಮಟ್ಟಕ್ಕೆ ಪ್ರಥಮ ಬಂದಿದ್ದವರೇ. ಅದೇ ರೀತಿ ಈಗ ದ್ವಿತೀಯ ಸ್ಥಾನವನ್ನ ಜಗದೀಶ್ ವೀರಪ್ಪ ತಾಲೂಕಾ ಚಿಂಚೋಳಿ ಇವರು ಒಂಬೈನೂರ ಐವತ್ತೊಂದು ವಚನವನ್ನ ಹೇಳುವ ಮುಖೇನ ದ್ವಿತೀಯ ಸ್ಥಾನವನ್ನ ಪಡ್ಕೊಂಡಿದ್ದಾರೆ. ಅವರು ವೇದಿಕೆಗೆ ಬರ್ತಾ ಇದ್ದಾರೆ. ಅವರಿಗೆ ಜೋರಾಗಿ ಚಪ್ಪಾಳೆಯನ್ನ ತಟ್ಟುದ್ರ ಮುಖಾಂತರ ಅವರನ್ನ ಅಭಿನಂದಿಸೋಣ. ಅದೇ ರೀತಿ ತೃತೀಯ ಸ್ಥಾನವನ್ನ ವಿನಾಯಕ್ ಗುಜ್ನಾಳ್ ಬೆಳಗಾವಿ, ಇವನು ಒಂಬತ್ತನೇ ತರಗತಿಯಲ್ಲಿ ಓದ್ತಾ ಇದ್ದಾನೆ. ಏಳ್ನೂರ ಎಂಬತ್ತೆಂಟು ವಚನಗಳನ್ನ ಹೇಳೋದ್ರ ಮುಖಾಂತರ ತೃತೀಯ ಸ್ಥಾನವನ್ನ ಹತ್ತು ಹನ್ನೆರಡು ಜನರಲ್ಲಿ ಐನೂರು, ಆರುನೂರು, ಏಳ್ನೂರು, ಏಳ್ನೂರ ಐವತ್ತು ವಚನಗಳನ್ನ ಈ ರೀತಿ ಅನೇಕರು ಬಹಳ ಒಳ್ಳೆ ರೀತಿಯಿಂದ ಒಂದು ಸ್ಪರ್ಧೆಯಲ್ಲಿ ವಚನಗಳನ್ನ ಹೇಳಿದ್ ನೋಡಿದ್ರೆ ವಚನದ ಹುಚ್ಚು ಎಷ್ಟಿದೆ ಅನ್ನುವುದು ಗೊತ್ತಾಗ್ತದೆ. ಅವರಿಗೆ ಪರಮ ಪೂಜ್ಯರು ಪ್ರಥಮ ಬಹುಮಾನವನ್ನ ಇಪ್ಪತ್ತು ಸಾವಿರ ರೂಪಾಯಿ, ದ್ವಿತೀಯ ಬಹುಮಾನವನ್ನ ಹದಿನೈದು ಸಾವಿರ ರೂಪಾಯಿ, ತೃತೀಯ ಬಹುಮಾನವನ್ನ ಹತ್ತು ಸಾವಿರ ರೂಪಾಯಿ ಆ ಬಹುಮಾನದ ಮೊತ್ತ ಇದೆ. ಅವರು ವೇದಿಕೆಯ ಮೇಲೆ ಪರಮ ಪೂಜ್ಯರಿಂದ ನೆನಪಿನ ಕಾಣಿಕೆ, ಸನ್ಮಾನದ ಪತ್ರ ಹಾಗೂ ಬಹುಮಾನದ ಮೊತ್ತವನ್ನ ಪಡೆದು ಪೂಜ್ಯರ ಅವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಇಲ್ಲ, ನೀವೇ ಸರಿ, ನೀವೇ ಫೋನ್ ಪೇ ಹಾಕಂತ ಅಕೌಂಟ್ ನಂಬರ್ ಕೊಡ್ತೀನಿ, ನಾ ನಂಬರ್ ಕೊಡ್ತೀನಿ.